Hi guys, welcome back to Swathiramesh vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋನ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಗಲೇ ಫ್ರೆಶ್ ಅಪ್ ಆಗೋಕ್ಕೆ ಪಾಪುನು ಮತ್ತು ನಾನಿಬ್ಬರು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದ್ವಿ. ಏನಪ್ಪ ಅಂತಂದರೆ ಇವತ್ತು ಹಾಗೆ ರ್ಯಾಂಡಮಾಗಿ ಒಂದು ವಿಡಿಯೋ ಮಾಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಹಾಗೆ ಇದರಲ್ಲಿ ರೆಸಿಪಿ ಕೂಡ ಆ್ಯಡ್ ಆಗಿರುತ್ತೆ, ನೀವು ನೋಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಲಡ್ಡು ಕೂಡ ನಿದ್ದೆ ಮಾಡ್ತಿದ್ದಾನೆ, ನೋಡ್ತಾ ಇರ್ಬೋದು ನೀವು, ತಾಚಿ ಮಾಡ್ತಾ ಇದ್ದಾನೆ. ಏನಪ್ಪ ಅಂತಂದರೆ ಸ್ವಲ್ಪ ಬೇಜಾರಿನ ವಿಷಯ ಏನು ಅಂತಂದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಸ್ವಲ್ಪ ಜನ ವಿಡಿಯೋ ನೋಡ್ತಾಯಿದ್ದೀರಾ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೀವು ಸಪೋರ್ಟ್ ಮಾಡಿದ್ರೇ ನಾನು ಬೆಳೆಯೋಕ್ಕಾಗೋದು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ. ಕೈ ಕೊಡು, ಇದು ಕೊಡ್ತಾ ಇದ್ದೀನಿ, ತಗೋ.
ಕೊಟ್ಟೆ.
ಹ್ಞೂ ಬೇಗ. ಹ್ಞೂ ಆಯ್ತಾ? ಮುದ್ದಾಗಿದ ತಕ್ಷಣ ಹೇಳಿ. ಆಯ್ತಾ? ಏನು? ಮಾಡಬಾರ್ದು. ಇಲ್ಲ, ಮುಖ ಬಾಯ್. ಕಣ್ಮುಚ್ಚು. ಹ್ಞೂ ತಣ್ಣೀರು ಮಾಡ್ತಿರೋದು ಹಿಂಗೆ ಮಾಡ್ತಿರೋದು. ಹ್ಞೂ ಹ್ಞೂ ಕಣ್ಣೆ ಬಿಟ್ಟೆ ನೀನು. ಕೈ ಕೊಡು. ಕೊಡಮ್ಮ ಬೇಗ. ಕೊಡು, ನೀಟ ಕೊಟ್ಬಿಡ್ತೀನಿ. ಕೈ ಕೊಡು, ಕೈ ಕಾಲು ಕೊಡು. ಕಿತ್ತೆ ಹೋಯ್ತಲ್ಲ ಮೊನ್ನೆ. ಬಿಡು. ಕೊಡು ಕೈ. ಬಿದೋ ಬಿದೋ ಕೊಡು, ಹಿಂಗೆ ಕೊಡು. ಸುಮ್ಮನಿರು ಅದಕ್ಕೆ. ನೋಡಲಿ. ಬಾಮ್ಮ ಬೇಗ ಬೇಗ. ಪಾಪು ಬಾ ಬೇಗ. ಸುಮ್ಮನೆ ಸುಮ್ಮನೆ.
ಹಾಂ, ಯಾಕೆ ಹಂಗೆ ನೋಡ್ತಿದ್ಯಾ? ಹಾಂ, ನೀನೇ ತಾನೇ ಕಾಣಿಸ್ತಿರೋದಲ್ಲಿ?
ಖಾರ ಹೇಳ್ತಾ
ಹಾಂ, ಲೈಟು ಹ್ಞೂ ಕಾಣಿಸ್ತೀಯ ಅಂತ.
ಅಲ್ಲಿ ವಾ ವಾವ್
ವಾವ್, ಪಾಪು ರೆಡಿ ಆಗ್ತಿದ್ದಾನೆ. ಬಾಯ್ ಫಸ್ಟ್ ಇರೋ, ಈಗ ಭುಜಕ್ಕೆಲ್ಲ ಆಯ್ತು ಕಣ್ಕಪ್ಪು. ಅಯ್ಯೋ, ನೆಟ್ ನಿಂತ್ಕೋ, ಪೌಡ್ರ್ ಹಾಕ್ತೀನಿ ಅದಕ್ಕೆ. ಹಾಂ, ಚಿನ್ನಿ ಮತ್ತು ಟೀ ಶರ್ಟ್ ಬೇರೆ ಇದು ನನ್ನ ಮಗಳದು, ಧ್ವನಿದು.
ಅದು ಶಿಂಗಿ ದೋನಿದು ಅಕ್ಕು ದೊನೆಕ ಅಕ್ಕುಂದು ದೊನೆಕಂದು ಇದು ನೋಡ್ಗೆ ನಾನು ಇದು ನಿಂಗೆ
ಧ್ವನಿ ಅಕ್ಕ ಅನ್ಬೇಕು. ಹ್ಞೂ, ಧ್ವನಿ ಅಕ್ಕಂದು ದೊಗಳೆ ಒಂದು ಲೂಸು ನಿಂಗೆ. ಹಾಂ, ಸಿಗ್ತಾವ ಎಲ್ಲ ಹಬ್ಬ ಒಂಚೂರು ಎಲ್ಲ. ಹ್ಞೂ, ಚೆನ್ನಾಗಿದೆ ಧ್ವನಿ ಬಟ್ಟೆ ಇದು.
ನನಗೆ
ಆಯ್ತು ಹೋಗಿ.
ಇಲ್ಲೊಂದು ಕಲರ್ ಅದು ಬ್ಲೂ Red colour Orange
ಯಾವ colour? Good boy. ಇದು ಇದು ಯಾವ colour? Grey colour.
ಗೆ ಕಲರ್.
ಇದು ರೆಡ್ ಕಲರ್ ಕರೆಕ್ಟಾಗಿ ಹೇಳಿದೆ, ಇದು ಗ್ರೇ ಕಲರ್. ಓಕೆನಾ?
ಹ್ಞೂ
ಹ್ಞೂ, ಅಪ್ಪಂಗೆ ಕಾಫಿ ಬಿಸಿ ಮಾಡ್ಕೊಳ್ಳೋಣ ಈಗ.
ಅಪ್ಪಗೆ ಸಿದ್ದಪ್ಪಂಗೆ ಕಾಫಿ
ಹ್ಞೂ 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 ಬಿಸಿ ಮಾಡ್ಕೊಳ್ಳೋಣ. ಓಕೆ, ಆ ಥರ ಮಾಡಬಾರ್ದು.
ಇದು
ಅಪ್ಪಂಗೆ ಕಾಫಿ ಬಿಸಿ ಮಾಡ್ಕೊಡ್ತಾ ಇದ್ದೀನಿ. ಬೆಳಗ್ಗೆ ಕಾಯಿಸಿಟ್ಟಿರ್ತೀವಿ, ಸಂಜೆಗೆ ಹಾಲು ಕರಿತೀವಲ್ಲ, ಆಗ ಫ್ರೆಶ್ ಕಾಯಿಸ್ಕೊಂತೀವಿ. ಈಗ ಒಂದು ಸ್ವಲ್ಪ ಇತ್ತಲ್ಲ, ಅದನ್ನ ಬಿಸಿ ಮಾಡ್ಕೊಡ್ತಾ ಇದ್ದೀನಿ. ಮುಖಕ್ಕೆ ಏನೂ ಹಾಕಿಲ್ಲ, ಈಗ ಜಸ್ಟ್ ಮುಖ ತೊಳೆದಿದ್ದೀನಿ.
ಕೊಡು. ಇದಾಯ್ತು, ಕುಡೀರಿ.
ಸಿದ್ದಪ್ಪ ಕಾಫಿ ಕೊಡ್ಕೊ ಕೊಡ್ತೀನಿ, ಎಲ್ಲರೂ ಕುಡ್ಕೋ ಕೊಡ್ತೀನಿ, ಕುಡ್ಕೋ.
ಹ್ಞೂ, ಆಯಿತು. ಹತ್ತಾಗ ಸುಮ್ಮನೆ ಸುಡ್ತದೆ ಸುಡ್ತದೆ.
ನಂಗೂ ಕಾಫಿ ಕೊಡು
ಹಾಂ,
ಆಮೇಲೆ ನಾನು ಅದಕ್ಕೆ ಕೇಳ್ತಾನೇನೋ ಅಂತಾನೆ ವಿಡಿಯೋ ಮಾಡ್ತಾ ಇದ್ದೀನಿ.
ಅಲ್ಲಿ ಅಲ್ಲಿ ಕೇಳ್ತಾನಂತೆ ವಿಡಿಯೋ ಮಾಡ್ತಾ ಇರೋದು.
ಕೊಡು ಕೊಡು.
ಮುಕ್ಕಾಲಾಗಿದೆ ಟೈಮು, ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ ಅಂದರೆ ಸೊಪ್ಪು ಮಾಡೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದೇನಪ್ಪ ಅಂದರೆ, ಸಬ್ಸ್ಕ್ರೈಬ್ ಮಾಡ್ದೇ ಸ್ವಲ್ಪ ಜನ ವಿಡಿಯೋಸ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಈಗ ನಾವು ಮೊಸೊಪ್ಪು ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಬೇಳೆ ಹಾಕೊಳ್ಳೋಣ. ಬೇಳೆ ತಗೊಂಡ್ಬರ್ತೀನಿ. ಬೇಳೆ, ತೊಗರಿ ಬೇಳೆ. ಇದು ನನ್ನ ಕೈಯಲ್ಲಿ ಒಂದು ಇಡೀ ಆಗುತ್ತೆ. ಇದನ್ನ ಇಷ್ಟ ಹಾಕೋತಾ ಇದ್ದೀನಿ. ತೊಳ್ಕೋಬೇಕು ಎಲ್ಲನೂ.
ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದನ್ನು ತೊಳ್ಕೊಬೇಕು. ನಾವು ಏನೇ ಒಂದು ಅಡುಗೆ ಮಾಡಿದ್ರು ಪ್ರತಿಯೊಂದು ಐಟಮ್ನು ತೊಳ್ಕೊಂಡೇ ಮಾಡಬೇಕು. ಯಾಕಂತಂದರೆ ಕೆಮಿಕಲ್ಸ್ ಎಲ್ಲ ಮಿಕ್ಸ್ ಆಗಿರುತ್ತೆ ಅಥವಾ ಔಷಧಿ ಎಲ್ಲ ಹೊಡೆದಿರ್ತಾರಲ್ವ, ಅದಕ್ಕೋಸ್ಕರ. ಸಾಂಬಾರು ಪುಡಿನೂ ಹಾಕಿ ಮಾಡ್ತಾರೆ, ಅದು ಒಂಥರ ಮೊಸೊಪ್ಪು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನನಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾರಲ್ಲ, ಅದಾದರೆ ತುಂಬ ಇಷ್ಟ. ಅದಕ್ಕೆ ಇವತ್ತು ಹಸಿಮೆಣ್ಸಿನ್ಕಾಯಿ ಇದೆಯಲ್ಲ ಅಂಥೇಳಿ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಮೊಸೊಪ್ಪು ಮಾಡೋಣ. ಟೊಮೆಟೊ ಹಾಕೋತಾ ಇದ್ದೀನಿ ಎರಡು. ಇದನ್ನು ತೊಳ್ಕೊಬಿಡೋಣ ಫಸ್ಟು. ಸೊಪ್ಪು ಆಲ್ರೆಡಿ ತೊಳೆದಾಗಿದೆ, ಇದನ್ನು ತೊಳ್ಕೊಬಿಡೋಣ. ಆ್ಯಕ್ಚುಲಿ ನಮ್ಮ ಮನೇಲಿ ಕ್ಯಾಮ್ರಾ ಇಡೋಕ್ಕೆ ಜಾಗ ಚೆನ್ನಾಗೇ ಇಲ್ಲ ಗೈಸ್. ಎಲ್ಲಿಟ್ರು ಒಂಥರ ಅರ್ಧಂಬರ್ಧ ಕಾಣಿಸುತ್ತೆ. ಸೊಪ್ಪು ತೊಳೆದಿದ್ದಾರೆ. ಯಾವ್ಯಾವ ಸೊಪ್ಪು ಅಂದರೆ ಕುಂಬಳಕಾಯಿ ಸೊಪ್ಪು ಬರುತ್ತಲ್ಲ ಅದು, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಗಣಕೆ ಸೊಪ್ಪು. ಏನಾದರೂ ಸಾಂಬಾರ್ಗಿಲ್ಲ ಅಂತಂದರೆ ಇಲ್ಲಿ ಹಳ್ಳಿ ಸೈಡ್ ಅಲ್ವಾ, ಹೊಲಗಳಲ್ಲಿ ಸಿಗುತ್ತೆ. ಇದು ನಮ್ಮ ಮನೆ ಹತ್ರನೇ ಇತ್ತು ಸೊಪ್ಪು ಇದೆರಡೂ. ಕೊತ್ತಂಬರಿ ಸೊಪ್ಪು ಮಾಮೂಲಿ ಇರುತ್ತೆ ಯಾವಾಗಲೂ. ಇದನ್ನು ಹಾಕಿ ಸೊಪ್ಪು ಮಾಡೋಣ. ಟೇಸ್ಟ್ ಹೇಗೆ ಬರುತ್ತೋ ಗೊತ್ತಿಲ್ಲ. ಒಲೆ ಈಗ ಹಚ್ಚಿದೆ. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಜೀರಿಗೆ ಒಂದು ಸ್ವಲ್ಪ, ಮತ್ತು ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಸಾರಿ ಒಂದು ಬೆಳ್ಳುಳ್ಳಿ ಒಂದು ಈರುಳ್ಳಿ, ಕನ್ಫ್ಯೂಸ್ ಆಯಿತು. ಈರುಳ್ಳಿ ಹಂಗೆ ಹಾಕ್ತಿದ್ದೀನಿ ಅನ್ಕೊಂಡ್ಬಿಡ್ತೀರಾ, ಆಮೇಲೆ ಕಟ್ ಮಾಡಿ ಹಾಕ್ತೀನಿ, ಕೈಯಲ್ಲಿ ಇಟ್ಕೊಂಡು ತೋರಿಸಿದ್ದೀನಿ ಅಷ್ಟೇ. ಇದೇನಪ್ಪ ಇವಳು ಒಂದು ಈರುಳ್ಳಿ ಒಂದು ಬೆಳ್ಳುಳ್ಳಿ ಅಂತೇಳಿ ಹಂಗೆ ಉಂಡೆನೇ ಹಾಕ್ಬಿಡ್ತಾಳೆ ಅನ್ಕೋಬೇಡಿ.
ಗೈಸ್, ಮತ್ತೆ ಲೈವ್ ಬರೋಣ ಅನ್ಕೊತಾ ಇದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಲೈವ್ ಬರೋದಕ್ಕೆ. ವಾಚ್ ಮಾಡಿ, ಲೈವ್ ಬರ್ತಾ ಇರ್ತೀನಿ ನಾನು ಇನ್ಮೇಲೆ. ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಲೈವ್ನ ಎಲ್ಲರೂ ನೋಡಿ ಅಂತೀನಿ. ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಹಾಕೊಳ್ಳೋಣ, ಇವಾಗ ಒಂದು ಸ್ವಲ್ಪ ಹಾಕೊಳ್ಳೋಣ. ಅಷ್ಟು ಹಾಕಿ ನೀರು ಹಾಕ್ಬಿಟ್ಟು ಕುಕ್ಕರ್ನ ಮುಚ್ಚಳ ಹಾಕ್ಬಿಡೋಣ. ಕುಕ್ಕರ್ಗೆ ಎರಡು ವಿಜಿಲ್ ಎರಡು ವಿಜಿಲ್ ಸಾಕು ಗೈಸ್. ಪಾಪು ಅಜ್ಜಿ ಇಟ್ಕೊಂಡಿದ್ದಾರೆ, ಹಾಲು ಕರಿಯಕ್ಕೆ ಹೋಗ್ತಿದ್ದಾರೆ. ಈಗ ಹೋಗಿ ಎತ್ಕೋಬೇಕು. ಇದೊಂದು ಕೂಗಿದ್ರೆ ಆರದ್ಮೇಲೆ ಅವನ್ನ ಆಟ ಆಡೋಕೆ ಬಿಟ್ಬಿಟ್ಟು ಆಮೇಲೆ ಮಾಡ್ಕೋಬೋದು. ಕ್ಲಾರಿಟಿ ಹೋಯ್ತು. ಇದು ಎರಡು ಕಾಣಿಸೋ ಥರನೇ ಇದ್ದೀರಿ. ನಾನು ಇದು ಮಾಡ್ಕೋಬೇಕು.
ಬಾ ಕೂತ್ಕೊಳ್ಳಮ್ಮ.
ಆ ಬಟ್ಲೇನಕ್ಕೆ ತೋರಿಸ್ತೀನಿ ಹಂಗೆ. ನಾನು ಏನೇನು ಮಾಡ್ತೀನಿ, ನಾನು ಬರಬೇಕು ಅದು ಬರಬೇಕು ಅಂತ ತೋರಿಸ್ತೀನಿ.
ಸೊಪ್ಪು ಸೋಸಿಟ್ಟಿದ್ದೀನಿ. ಸ್ನ್ಯಾಪಲ್ಲಿ ಮಾಡ್ತಾಯಿದ್ದೀರಾ ಮಾಮೂಲಿ? ಸೊಪ್ಪು ಸೋಸಿಟ್ಟಿದ್ದೀನಿ ಗೈಸ್. ಈಗ ಮುದ್ದೆ ಒಂದು ಕಡೆ ಒಂದೊಂದು ಬೇಗ ಬೇಗ ಮಾಡಿಕೊಂಡ್ರೆ ಬೇಗ ಮುಗಿಯುತ್ತೆ ಅಡುಗೆ ಕೆಲಸ. ವಿತಿನ್ ಒನ್ ಅವರಲ್ಲಿ ಮಾಡ್ಕೋಬೋದು. ಒನ್ ಅವರಲ್ಲಿ ಮಾಡ್ಕೋಬೋದಲ್ವೇನ್ರಿ ಅಡುಗೆ?
ಹ್ಞೂ
ಒಂದರಲ್ಲೇ ಒಂದೇ ಮಾಡ್ತೀನಂದರೆ ಆಗೋದಿಲ್ಲ. ಲಡ್ಡು ಕಣ್ಣುಚ್ತಾವನೆ. ಈಗ ಅದು ಆರೋ ಅಷ್ಟೊತ್ತಿಗೆ ಮುದ್ದೆ ಕಟ್ಕೋಬೋದು. ರೌಂಡ್ ರೌಂಡ್ ಮುದ್ದೆ, ರಾಗಿ ರಾಗಿ ಮುದ್ದೆ, ರಾಗಿ ಬಾಳು. ನಾನು ನೋಡಿ ಇದೇ ಬಟ್ಟೆ ಇಟ್ಕೊಂಡಿದ್ದೀನಿ. ಅಯ್ಯೋ, ಇದೆಲ್ಲ ಬರಬಾರ್ದು ಮನೆಯಲ್ಲಿ.
ಲೈಟು.
ಈಗ ಮಾಡಿದ್ರ
ಹ್ಞೂ ಈಗ ಮಾಡಿದೆ ಅಷ್ಟೇ ಅಷ್ಟೇ ಕಟ್ ಮಾಡ್ಬಿಟ್ಟು ಮಾಡಿದೆ.
ಕಟ್ಟೇನು ಮಾಡಬೇಡಿ, ನಾನು ಕಟ್ ಮಾಡ್ಕೊತೇನೆ. ಈ ಪಾಪ ಕರೆಕ್ಟಾಗಿ ಕೊಡ್ರಿ. ಅದಕ್ಕೆ ಅನ್ನ ಕೊಡ್ತೇವೆ.
ಹೆಂಗೆ ನೋಡ್ತಾನೆ ನೋಡು ಪಾಪು, ಮುದ್ದೆ ಮಾಡಿದ್ದೆ ನೋಡ್ತಾನೆ ಕಣೆ. ಇತ್ತ ಕಿರಿಕ ಇತ್ತ ಕಿರಿಕದೆ ಇವಾಗ ಕುಕ್ ಇದಾಪ್ ಮಾಡಿದ್ರೆ ವಿಜಿಲ್ ಹೊಡಿತಲ್ಲ.
ಮುದ್ದೆ ಮಾಡೋದು ನೋಡ್ತೀನಿ, ತಿಂತೀಮ್ಮ ನೀನು ಮುದ್ದೆ? ಹ್ಞೂ ಲಡ್ಡು ಅಲ್ಲಿ ಬಿಟ್ರಿ ಅವನ್ನ ಹೋದವನ ಆಚೆ ದೊಡ್ಡವನು. ಓಡ್ದ ಓಡ್ದ ಓಡ್ದ. ಏನದು?
ಜೋಳ ಥರ ಕಾಣಿಸ್ತಾ ಇದೆ ಇಲ್ಲಿಂದ. ಲಡ್ಡು ನನ್ನ ತೋರಿಸ್ರಿ, ಅದನ್ನ ತೋರಿಸ್ಬೇಕ್ರಿ. ಎರಡು ಕಾಣಬೇಕು.
ಬರೀ ತಲೆ ಕಾಣಿಸ್ತೈತೆ ಸುಮ್ಮನೆ.
ಅದು ಇಸ್ಕೊಬರಕ್ಕೆ ಹಂಗೆ ಹಂಗೆ ವಿಡಿಯೋ ಮಾಡ್ಕೊಂಡು ಹೋಗಿ ಅವನು ತೋರಿಸು, ಹೋಗಿ ಅವನು ತೋರಿಸ್ಕೊಂಡು ಇಸ್ಕೊಂಬರಕ್ಕೆ.
ಪಪ್ಪೋ ಆಚಿನೋ ಬಾ ಇಲ್ಲಿ ಬೈ ಇಲ್ಲಿ ಬೈ ಇಲ್ಲಿ ಬೈ ಇಲ್ಲಿ ಬೈ ಇಲ್ಲಿ ಬೈ. ತಗಟಾಡು ತಗಟಾಡು ಬೈ ಇಲ್ಲಿ ಬೈ ಪಪ್ಪೋ ಬಾ ಇಲ್ಲಿ. ಮುದ್ದೆ ತಿಂದ್ಯಾ ಪಾಪೋ? ಮುದ್ದೆ ತಿಂದ್ಯಾ? ಬೇಗ ಬೈ ಇಲ್ಲಿ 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 ಬಾ ಬಾಪಾ ಬಾ. ಬರಲ್ಲ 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 ಪಾಪು, ಬಾ ಬೇಗ ಬಾ.
ಯಾಕೆ ತಂದಿದ್ದು ಸೊಪ್ಪು?
ಹೋದ್ನಾ? ನಾನು ಮೊನ್ನೆ ಸಾಮಾನು ತಗೊಂಬಂದೆ, ದನಿಗೆ ಬೆಲ್ಲ ತಗೊಂಬಂದಲ್ಲ, ಅವಾಗ ಅವಾಗ ತಗೊಂಬಂದೆ.
ಏನ್ ಮಾಡ್ತವನೆ? ಹತ್ತ ಏನ್ ಮಾಡ್ತಿದ್ಯಪ್ಪ? ಬೆಳಗ್ಗೆ ಮಾಡ್ತಿದ್ದೆ ಹಂಗೆ ಕೆಳಗೆ ಇಳಿಯೋದು, ಮೇಲೆ ಹತ್ತೋದು, ಹಾಸಿಗೆ ಮೇಲೆ.
ಏನು ಮಾಡಿದೆ ಚಿನ್ನು? ಹತ್ತದೆ ಮೇಲೆ ಹತ್ತು ಹತ್ತು ಮೇಲೆ ಹತ್ತು ಹತ್ತು ಮೇಲೆ ಹತ್ತು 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 ಮೇಲೆ ಹತ್ತು ಹೆಂಗತ್ತಿ ನೋಡುವ. I I spray ಹೊಡ್ದ ಅದಕ್ಕೆ? ಚಿನ್ನುಮರೇ ಚಿನ್ನುಮರೇ, ಹೆಂಗಿರು ಬೆಳಿಗ್ಗೆ ತೊಳಿಬೇಕಂಬಿಡಮ್ಮ. ಚಿನ್ನುಮರೇ.
ಎಸ್ ಗೈಸ್, ಈಗ ಮೊಸೊಪ್ಪು ಬಸ್ತಿದ್ನಲ್ಲ ಅದು ತಣ್ಣಗಾಗಿತ್ತು. ಅಷ್ಟೊತ್ತಿಗೆ ಇದು ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಒಗ್ಗರಣೆಗೆ ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಕಾಯಿ ಒಗ್ಗರಣೆಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಕಾಯಿ ಹಾಕ್ಕೊಳ್ಳಿ ಸ್ವಲ್ಪ ಒಗ್ಗರಣೆಗೆ.
ಈಗ ಇಲ್ಲಿ ರುಬ್ಕೋತಾ ಇದ್ದೀನಿ. ಕಾಯಿ ಮತ್ತು ಬೇಯಿಸಿದ್ವಲ್ಲ ಸೊಪ್ಪುಗಳು, ಅದನ್ನು ಹಾಕಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು, ಇನ್ನೊಂದು ಸ್ವಲ್ಪ ಕಾಯಿ ಹಾಕಿರ್ತೀವಲ್ಲ ಅದು ನುಣ್ಣಗೆ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಸಾರು ಉಟ್ಕೊಬಿಟ್ರಲ್ಲ ಸರ್ ಸ್ವಲ್ಪ ನಿಮ್ಮದೇ.
ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಬ ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಬಿಸಿಯಾಗಿದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಹಾಕಿದ ತಕ್ಷಣ ಚಿಟಪಟ ಅನ್ನಬೇಕು. ನೆಕ್ಸ್ಟು ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಹಾಗೆ ಒಣಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಇದೆರಡನ್ನು ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಜೊತೆಗೆ ಇದಕ್ಕೆ ಕಾಯಿ ಸೇರಿಸ್ಕೊತಾ ಇದ್ದೀನಿ. ಕಾಯಿ ಹಾಕೋದ್ರಿಂದ ಬಾಯಿ ಬಾಯಿಗೆ ಸಿಗುತ್ತೆ, ಮೊಸೊಪ್ಪಿಗೆ ನಂಚ್ಕೊಳ್ಳೋಕೆ ಏನೂ ಇಲ್ಲ ಅಂದ್ರೂ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತಲ್ಲ ಕಾಯಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬಟ್ ಏನಂದರೆ ನನಗೆ ಇಷ್ಟ ಆಗೋದಿಲ್ಲ ಬಾಯಿ ಬಾಯಿಗೆ ಸಿಕ್ಕಿದ್ರೆ, ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಅದನ್ನು ಒಗ್ಗರಣೆಗೆ ಆ್ಯಡ್ ಮಾಡ್ತೀನಿ. ಈಗ ರುಬ್ಬಿದ್ವಲ್ಲ ಅದನ್ನು ಹಾಕೋತಾ ಇದ್ದೀನಿ. ಇದು ಬಂದು ಫಸ್ಟು ರುಬ್ಕೊಂಡಿದ್ದು, ಫೈನ್ ಪೇಸ್ಟ್ ಮಾಡಿದ್ದಿದ್ದು. ನೆಕ್ಸ್ಟು ಇನ್ನೊಂದು ಟ್ರಿಪ್ ರುಬ್ಬಿದ್ದು, ಇದು ತರ್ತರಿಯಾಗಿ ರುಬ್ಕೊಂಡಿದ್ದೀವಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ. ಈ ಥರ ರುಬ್ಬೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ ಸಾಂಬಾರು. ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೀನಿ. ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ನನಗೆ ಯಾವ ಥರ ಬಂದಿತ್ತು ಮೊಸೊಪ್ಪು ಅಂತೇಳಿ. ಜಸ್ಟ್ ಇದು ಬರೀ ಮೂರೇ ಸೊಪ್ಪಲ್ಲಿ ಮಾಡಿರೋ ಅಂಥದ್ದು. ಒಂದು ಕುಂಬಳಕಾಯಿ ಸೊಪ್ಪು ಮತ್ತು ಗಣಕೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈ ಮೂರು ಹಾಕಿ ಮಾಡಿದ್ದು ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ನಮ್ಮ ಮನೆಯವರು ರಿವ್ಯೂ ಹೇಳ್ತಾರೆ ಕೇಳಿ. ಬೇಯಿಸಿಟ್ಕೊಂಡಿದ್ವಲ್ಲ ಅದೇ ನೀರನ್ನ ಜಾರಿಗೆ ಮಿಕ್ಸ್ ಮಾಡಿಕೊಂಡು ಆ ನೀರನ್ನೇ ಹಾಕ್ಕೋತಾ ಇದ್ದೀನಿ. ಸಪ್ರೇಟ್ ನೀರು ಕಮ್ಮಿ ಇದ್ದರೆ ಸಪ್ರೇಟ್ ನೀರು ಹಾಕೋಬೋದು, ಚೆನ್ನಾಗಿರುತ್ತೆ. ಬಟ್ ಬೇಯಿಸಿರೋ ನೀರಿತ್ತಲ್ಲ ಅದು ಕೂಡ ಟೇಸ್ಟಿಯಾಗಿರುತ್ತೆ. ಅದನ್ನೇ ಮಿಕ್ಸ್ ಮಾಡಿ ಜಾರೊಳಗಡೆ ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ನೋಡಲಿಕ್ಕೇ ಎಷ್ಟು ಚೆನ್ನಾಗಿದೆ ಅಂತೇಳಿ ಮೊಸೊಪ್ಪು. ಮುದ್ದೆ ಮುರ್ಕೊತಾ ಇದ್ದಾರೆ. ನಮ್ಮ ಮನೆಯವ್ರಿಗೆ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದೆ, ಪಾಪುಗೆ ಫೀಡ್ ಮಾಡ್ತಿದ್ದೆ ಅದಕ್ಕೋಸ್ಕರ. ಈಗ ಮುದ್ದೆ ಊಟ ಮಾಡ್ತಾಯಿದ್ದಾರೆ ಅವರು. ಅವರು ತುಂಬ ಚೆನ್ನಾಗಿದೆ ಕಣೆ ಅಂತ ಹೇಳ್ತಾಯಿದ್ರು, ನನಗೂ ಖುಷಿ ಆಯಿತು. ಎಸ್ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನೀವು ಕೂಡ ಟ್ರೈ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ.
ಹೆಂಗಿದ್ದೀರಿ?
Thank you.
Super ಆಗೈತೆ. ಮುದ್ದೆ ತಿಂದ್ಮೇಲೆ ಬಂದಿದೆಯಲ್ಲ ವಿಡಿಯೋ ಮಾಡೋದಕ್ಕೆ.
ಪಾಪು ಮನಿಕಬೇಕಿತ್ತಲ್ಲ.
ಹ್ಞೂ,
ಹ್ಞೂ, ಚೆನ್ನಾಗಿದೆಯಾ?
ಏನು ಸೊಪ್ಪು ಹಾಕಿರೋದು?
ಕುಂಬಳಕಾಯಿ ಸೊಪ್ಪು, ಗಣಕೆ ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಹ್ಞೂ, ಸೂಪರ್ ಆಗದೆ. ಅರ್ಧಂಬರ್ಧ ರುಬ್ಬಿದೆಯಲ್ಲ,
ಹ್ಞೂ, ನೀವೇ ರುಬ್ಬಿದಲ್ವಾ?
ತರ್ತರಿ ಹೆಂಗಾಯ್ತಲ್ಲ, ಚೆನ್ನಾಗಿ ಟೇಸ್ಟ್ ಇದೆ.
ಹ್ಞೂ ಹ್ಞೂ
ಅಲ್ಲ, ಕಾಯಿ ತಟ್ಟೆ ವಿಡಿಯೋ ಮಾಡಕ್ಕೆ ಬಂದಿದ್ದಾ?
ಹಾಂ,
ಕಾಯಿ ತಟ್ಟೆ ವಿಡಿಯೋ ಮಾಡುತ್ತಾ?
ಖಾಲಿ ತಟ್ಟೆ ಇಲ್ಲ ನಿಮ್ಮನ್ನು ಮಾತ್ರ.